ಸ್ನೇಹಿತರೆ, ಈಗ ವಿಶೇಷವಾಗಿ ನಾಳೆ ಅಂದರೆ ನವರಾತ್ರಿಯ ಮೂರನೇ ದಿವಸದ ವಿಶೇಷತೆ ಏನು, ಯಾವ ಯಾವ ಯೋಗಗಳು ನಾಳೆ ಏರ್ಪಡ್ತಾ ಇದೆ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನಾಳೆ ಪೂಜಾ ಸಮಯವನ್ನು ಕೂಡ ನಿಮಗೆ ಕೊಡ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಇನ್ನು ನಾಳೆ ಏನು ಖರೀದಿ ಮಾಡಿದರೆ ಒಳ್ಳೆಯದು, ಏನು ದಾನವನ್ನು ನಾಳೆ ದಿವಸ ಅಂದರೆ ನಾಳೆ ನವರಾತ್ರಿಯ ಮೂರನೇ ದಿವಸದ ದಾನ ಕೂಡ ಬಹಳಷ್ಟು ವಿಶೇಷತೆ ಇರ್ತದೆ. ಈ 9 ದಿನಗಳಲ್ಲಿ ವಿಶೇಷ ದಾನಗಳಿರ್ತವೆ, ಅದನ್ನು ಕೂಡ ನಾನು ಪ್ರತಿದಿನ ಹೇಳ್ತಾ ಹೋಗ್ತೀನಿ. ಮೊದಲೇದಾಗಿ ಪಂಚಾಂಗವನ್ನು ಅಧ್ಯಯನ ಮಾಡಿಬಿಡೋಣ. ನಾಳೆಯ ದಿವಸದ್ದು ವಿಶ್ವಾವಸುನಾಮ ಸಂವತ್ಸರೇ ದಕ್ಷಿಣಾಯಣೆ ಶರದೃತೌ ಅಶ್ವಯುಜ ಮಾಸೆ ಶುಕ್ಲಪಕ್ಷೆ ತೃತೀಯಾತಿಥೌ ಬುಧವಾಸರೆ ಚಿತ್ರಾ ನಕ್ಷತ್ರೆ ಐಂದ್ರಯೋಗೆ ತೈತಿಲಕರಣೆ. ತುಲಾ ರಾಶಿಯಲ್ಲಿ ಚಂದ್ರ ಸಂಚಾರವನ್ನು ಮಾಡ್ತಾ ಇದ್ದರೆ ಕನ್ಯಾ ರಾಶಿಯಲ್ಲಿ ಸೂರ್ಯ ತನ್ನ ಸಂಚಾರವನ್ನು ಮುಂದುವರಿಸ್ತಾನೆ. ಇದಿಷ್ಟು ನಾಳೆಯ ವಿಶೇಷತೆ. ಇನ್ನು ಬಹಳಷ್ಟು ಜನರು 7 ದಿವಸದ ನವರಾತ್ರಿಯನ್ನು ಹಾಕ್ತೇವೆ, ನಾಳೆಯಿಂದ ಹಾಕ್ಬೋದಾ ಅಂತೇಳಿ. ಆದರೆ ನಾಳೆಯಿಂದ ನಮಗೆ ಹಾಕಲಿಕ್ಕೆ ಬರುವುದಿಲ್ಲ. ಯಾಕಂದರೆ ನಾಳೆ ತೃತೀಯ ತಿಥಿ ನಮಗೆ ವೃದ್ಧಿಯಾಗಿರೋದ್ರಿಂದ ನಾಳೆಯಿಂದ ಹಾಕಲಿಕ್ಕೆ ಬರುವುದಿಲ್ಲ. ಗುರುವಾರದಿಂದ ಸಪ್ತ ನವರಾತ್ರಿ ಆರಂಭ. ಗುರುವಾರದಿಂದನೇ ಹಾಕಲಿಕ್ಕೆ ಶುರು ಮಾಡಬೇಕು. 7 ದಿನ ನವರಾತ್ರಿಯನ್ನು ಹಾಕುವರು, ಗುರುವಾರದಿಂದ ಹಾಕ್ಬೋದು. ಇನ್ನು ಮುಟ್ಟಾಗಿ ನಾವು ಪ್ರಥಮ ದಿನ ಯಾರು ಮುಟ್ಟಾಗಿ ನಾವು ಕಲಶವನ್ನು ಸ್ಥಾಪನೆ ಮಾಡಿಲ್ಲ, ಮುಟ್ಟಾಗಿ ನಾವು ಬನ್ನಿ ಮರದ ಪೂಜೆಯನ್ನು ವ್ರತ ಹಿಡಿಲಿಕ್ಕಾಗಿಲ್ಲ ಅಂದವರು ಗುರುವಾರದಿಂದ ಹಿಡಿಬೇಕು. ಸಪ್ತ ನವರಾತ್ರಿ ಅಂತ ಹೇಳ್ತೀವಿ. ಅಂದರೆ 9 ದಿವಸ ಮಾಡಲಿಕ್ಕಾಗಲಿಲ್ಲ ಅಂದರೆ 7 ದಿವಸನಾದರೂ ಮಾಡ್ಬೋದು. ಈ ರೀತಿಯಾಗಿ ಮುಂದೆ ಹೇಳ್ತಾ ಹೋಗ್ತೀನಿ. ಗುರುವಾರ ಯಾವ ಸಮಯದಲ್ಲಿ ನೀವು ಕಲಶ ಸ್ಥಾಪನೆ ಮಾಡಬೇಕು, ಯಾವ ಸಮಯದಲ್ಲಿ ಪೂರ್ಣ ವಿವರವಾಗಿ ಮುಂದಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತಿನ ವಿಡಿಯೋ ನಾಳೆ ಬುಧವಾರ ತೃತೀಯ ತಿಥಿ ಅಂದರೆ ನವರಾತ್ರಿಯ ಮೂರನೇ ದಿವಸದ ಸಮಯವನ್ನು ಕೊಡ್ತಾ ಇದ್ದೀನಿ. ನಾಳೆ ಚಿತ್ರಾ ನಕ್ಷತ್ರ ಜೊತೆಗೆ 4 ಗಂಟೆ 16 ನಿಮಿಷದವರೆಗೆ ಅದ. ನಂತರ ಸ್ವಾತಿ ನಕ್ಷತ್ರ ಕಾಲು ಹಾಕ್ತದೆ. ಇನ್ನು ನಾಳೆ ಐಂದ್ರ ಯೋಗ. ಐಂದ್ರ ಯೋಗ ಬಹಳಷ್ಟು ಒಳ್ಳೆಯ ಯೋಗ ಅಂತ ಹೇಳ್ತೀವಿ. ನಮಗೆ ರಾತ್ರಿ 9 ಗಂಟೆವರೆಗೂ ನಮಗೆ ಐಂದ್ರ ಯೋಗ ವಿಶೇಷ ಯೋಗ ಪ್ರಾಪ್ತಿಯಾಗ್ಲಿಕತ್ತದ. ನಾಳೆ ಕೂಡ ಪಂಚಾಂಗಕೃತರು ಬಹಳಷ್ಟು ಒಳ್ಳೆಯದು ಅಂತ ಹೇಳ್ತಾರೆ. ಹೀಗಾಗಿ ನಾಳೆ ದಿವಸ ಏನಾದರೂ ಖರೀದಿಯನ್ನು ಮಾಡೋರಿದ್ದೆ ಖಂಡಿತವಾಗಿಯೂ ಬಟ್ಟೆ ಖರೀದಿ ಆಗಿರ್ಬೋದು, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿರುವಂಥ ಪುಸ್ತಕಗಳನ್ನು ಖರೀದಿ ಆಗಿರ್ಬೋದು, ಏನಾದರೂ ಅಡ್ಮಿಷನ್ ಮಾಡಿಸೋದಿದ್ರೆ ಈ ರೀತಿಯಾಗಿ ವಿದ್ಯಾರ್ಥಿಗಳಿಗೆ ನಾಳೆ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂಥ ಏನಾದರೂ ವಸ್ತುಗಳ ಖರೀದಿ ಇದ್ದರೆ ಖಂಡಿತವಾಗಿಯೂ ಮಾಡ್ಬೋದು.
ಇನ್ನು ಕುಂಕುಮ, ಸೌಂದರ್ಯಕ್ಕೆ ಸಂಬಂಧಪಟ್ಟಂಥ ವಸ್ತುಗಳನ್ನು ಖರೀದಿ ಮಾಡೋದಿದ್ರೆ, ಹೆಣ್ಣು ಮಕ್ಕಳು ಬಳೆಗಳನ್ನು, ಸರಗಳನ್ನು ಖರೀದಿ ಮಾಡೋದಿದ್ರೆ ನಾಳೆ ದಿವಸ ಖಂಡಿತವಾಗಿಯೂ ಖರೀದಿ ಮಾಡ್ಬೋದು. ಸಿಂಧೂರ, ಕಾಡಿಗೆ ಈ ರೀತಿಯಾಗಿ ಖರೀದಿಯನ್ನು ನಾಳೆ ದಿವಸ ವಿಶೇಷವಾಗಿ ಮಾಡ್ಬೋದು. ಇನ್ನು ನಾಳೆ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಿದ್ರೆ ಬಹಳಷ್ಟು ಒಳ್ಳೆಯದು ಅಂಥೇಳಿ ಪೂಜಾ ಸಮಯವನ್ನು ಕೊಟ್ಬಿಡ್ತೀನಿ. ನಾಳೆ ಬ್ರಾಹ್ಮಿ ಮುಹೂರ್ತ, ಬ್ರಹ್ಮ ಮುಹೂರ್ತ ಅಂತ ಹೇಳ್ತೀನಿ. 4:43 5:32 ವಿಶೇಷವಾಗಿ ಬ್ರಾಹ್ಮಿ ಮುಹೂರ್ತ ಪ್ರಾಪ್ತಿಯಾಗ್ಲಿಕತ್ತದ. ಇದು ಬನ್ನಿ ಮರ ಪೂಜೆ ಆಗಿರ್ಬೋದು, ಸುಪ್ರಭಾತ ಸೇವೆ ಆಗಿರ್ಬೋದು, ನಿಮ್ಮ ನಿತ್ಯ ಕುಲದೇವರ ಪೂಜೆ ಆಗಿರ್ಬೋದು. ಯಾರಿಗೆ ಆಫೀಸ್ಗೆ ಹೋಗ್ತೇವೆ ಬ್ರಾಹ್ಮಿ ಮುಹೂರ್ತ ಬೇಕು ಅನ್ನೋರಿಗೆ ಈ ಮುಹೂರ್ತ ಬಹಳಷ್ಟು ಒಳ್ಳೆಯ ಯೋಗಗಳು ಪ್ರಾಪ್ತಿಯಾಗ್ತಾ ಇದೆ. ಇನ್ನು ನಾಳೆ ರಾಹುಕಾಲ 12:18 ಮಧ್ಯಾಹ್ನ 1:48 ರಾಹುಕಾಲ ಪ್ರಾಪ್ತಿಯಾಗ್ಲಿಕತ್ತದ. ಮಧ್ಯಾಹ್ನ 12:18 ಮಧ್ಯಾಹ್ನ 1:48 ಈ ಸಮಯದಲ್ಲಿ ಯಾವುದೇ ಖರೀದಿಯನ್ನು ಮಾಡಬೇಡ್ರಿ, ಯಾವುದೇ ಶುಭ ಕಾರ್ಯವನ್ನು ಮಾಡಬಾರ್ದು. ಇನ್ನು ಬ್ರಾಹ್ಮಿ ಮುಹೂರ್ತ ಅಷ್ಟು ಬೇಗ ನಮ್ಗೆ ಮಾಡಲಿಕ್ಕೆ ಆಗೋದಿಲ್ಲ ಅಂದರೆ ಪೂಜೆಗೆ ಇನ್ನೂ ಮುಹೂರ್ತಗಳನ್ನ ಕೊಡ್ತಾ ಹೋಗ್ತೀನಿ. 6:09 7:50 ಇದು ನಮಗೆ ಬಹಳಷ್ಟು ಒಳ್ಳೆಯ ಮುಹೂರ್ತಗಳು ಪ್ರಾಪ್ತಿಯಾಗ್ಲಿಕತ್ತದ. ಕನ್ಯಾ ಲಗ್ನ, ಕನ್ಯಾ ಲಗ್ನಕ್ಕೆ ಅಧಿಪತಿ ಬುಧ. ನಾಳೆ ದಿವಸ ಬುಧವಾರ ಕನ್ಯಾ ಲಗ್ನ ಅತ್ಯಂತ ಶ್ರೇಷ್ಠ ಅಂತ ಹೇಳ್ತೀವಿ. ಇನ್ನು ಅಷ್ಟು ಬೆಳಗ್ಗೆನೂ ಆಗೋದಿಲ್ಲ ಅಂದರೆ 7:30 9:10 ಬಹಳಷ್ಟು ಒಳ್ಳೆಯದು. 9:30 10:40 ಕೂಡ ನಮಗೆ ಬಹಳಷ್ಟು ಒಳ್ಳೆಯ ಮುಹೂರ್ತಗಳು ಪ್ರಾಪ್ತಿಯಾಗ್ಲಿಕತ್ತದ. ಈ ಸಮಯದಲ್ಲಿ ಕೂಡ ನೀವು ಪೂಜೆಯನ್ನು ಮಾಡಬಹುದು ಅಥವಾ ಏನಾದರೂ ಖರೀದಿಗಳಿದ್ದರೆ ಮಾಡಬಹುದು. ಇನ್ನು ವಿಶೇಷವಾಗಿ ಅಮೃತಕಾಲ ಅಂತ ಹೇಳ್ತೇವೆ. ಅಮೃತಕಾಲ ಮಧ್ಯಾಹ್ನ 3 ಗಂಟೆಯಿಂದ 4:30 ಅಮೃತಕಾಲ. ಈ ಸಮಯದಲ್ಲಿ ನೀವೇನಾದರೂ ಖರೀದಿಯನ್ನು ಮಾಡ್ತೀನಿ ಅಂದರೆ ಸಾಯಂಕಾಲ ಈ ಸಮಯದಲ್ಲಿ ಖಂಡಿತವಾಗಿಯೂ ಮಾಡ್ಬೋದು, ಬಹಳಷ್ಟು ಒಳ್ಳೆಯದು ಅಂತ ಹೇಳ್ತೇನೆ. ಇನ್ನು ನಾಳೆ ರಾಹುವಿನ ವಾಸ ನೈಋತ್ಯ ದಿಕ್ಕಿನಲ್ಲಿರೋದ್ರಿಂದ ನೈಋತ್ಯ ದಿಕ್ಕಿನಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಾರ್ದು. ನೈಋತ್ಯ ದಿಕ್ಕಿಗೆ ಪೂಜೆ ಪುನಸ್ಕಾರವನ್ನು ಮುಖ ಮಾಡಿ ಮಾಡಬಾರ್ದು ಅಂಥೇಳಿ. ಇನ್ನು ಅಗ್ನಿವಾಸ ನಾಳೆ ದಿವಸ ಪೃಥ್ವಿ ಮೇಲೆ ಇರೋದ್ರಿಂದ ಹೋಮ ಹವನಗಳಿಗೆ ಅತ್ಯಂತ ಶ್ರೇಷ್ಠ ಅಂತ ಹೇಳ್ತೀವಿ. ಇನ್ನು ಚಂದ್ರನ ವಾಸ ಪಶ್ಚಿಮ ದಿಕ್ಕು. ಪ್ರವಾಸಕ್ಕೆ ಎಲ್ಲಾದರೂ ಹೋಗಬೇಕಂದ್ರೆ ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿ ಹೊರಟು ಹೋಗ್ಬೋದು. ಇನ್ನು ಉತ್ತರ ದಿಕ್ಷೂಲೆ ನಾಳೆ ವಿಶೇಷವಾಗಿ ದಿಕ್ಷೂಲೆ ಉತ್ತರ ದಿಕ್ಕಿಗೆ ಇರೋದ್ರಿಂದ ಈ ಉತ್ತರ ದಿಕ್ಕಿಗೆ ಯಾವುದೇ ಶುಭ ಕೆಲಸಗಳಿಗೆ ಹೋಗಬೇಕಾಗಿದ್ದರೆ ಉತ್ತರ ದಿಕ್ಕಿಗೆ ಮುಖ ಮಾಡಿ ಹೋಗೋದಿದ್ದರೆ, ಉತ್ತರ ಕಡೆ ಹೋಗೋದಿದ್ದರೆ ನಾವು ಹಾಲನ್ನು ದಾನವಾಗಿ ಕೊಡ್ಬೋದು. ಕೊಟ್ಟು ನಂತರ ಉತ್ತರ ದಿಕ್ಕಿಗೆ ಮುಖ ಮಾಡಿ ಹೋದರೆ ದೋಷಗಳು ಬರೋದಿಲ್ಲ.
ಅಂದರೆ ಯಾವುದೋ ಉತ್ತರ ದಿಕ್ಕಿಗೆ ನಿಮ್ಮ ಪ್ರಯಾಣ ಇರ್ತದೆ, ಅಂದರೆ ಉತ್ತರ ಕಡೆ ನೀವು ಹೋಗಬೇಕಾಗಿರ್ತದೆ. ಆದರೆ ನಾಳೆ ದಿವಸ ದಿಕ್ಷೂಲೆ ಉತ್ತರಕ್ಕಿರೋದ್ರಿಂದ ಏನಾದರೂ ಅಪಘಾತಗಳಾಗಬಹುದು, ತೊಂದರೆಗಳಾಗಬಹುದು. ಈ ರೀತಿಯಾಗಿ ಅಂಥವುಗಳನ್ನ ನಾವು ತಪ್ಪಿಸ್ಬೇಕು ಅಂದರೆ ಹಾಲನ್ನು ಎಲ್ಲಾದರೂ ಒಂದು ದೇವಸ್ಥಾನಕ್ಕೋ ಎಲ್ಲನೋ ಒಂದು ಮುತ್ತೈದೆಗೋ ಈ ರೀತಿಯಾಗಿ ದಾನವಾಗಿ ಕೊಟ್ಟು ನಂತರ ನಿಮ್ಮ ಪ್ರಯಾಣವನ್ನು ಮುಂದುವರಿಸ್ಬೋದು. ನಾಳೆ ಚಂದ್ರಬಲ, ಅತ್ಯಂತ ಚಂದ್ರಬಲ ಇರುವಂಥ ರಾಶಿಗಳು ಮೇಷ, ವೃಷಭ, ಸಿಂಹ, ತುಲಾ, ಧನು ಮತ್ತು ಮಕರ ರಾಶಿಯವರಿಗೆ ಚಂದ್ರಬಲ ಬಹಳಷ್ಟು ಒಳ್ಳೆಯದಿದೆ. ನಾಳೆ ಇವರು ಏನೇ ಖರೀದಿ ಮಾಡಿದರೂ ಶುಭವನ್ನು ತಂದುಕೊಡ್ತದೆ, ಅಥವಾ ಏನೇ ಒಂದು ಕಾರ್ಯಗಳನ್ನು ಮಾಡಿದರೂ ಒಳ್ಳೆಯದು ಅಂತ ಹೇಳ್ತೇವೆ. ಇನ್ನು ತಾರಾಬಲ ಸಹ ನಾವು ನೋಡಬೇಕು, ಯಾಕಂದರೆ ಚಂದ್ರಬಲಂ ತಾರಾಬಲಂ ತದೇವ ಅಂತ ಹೇಳ್ತೇವೆ. ತಾರಾಬಲವನ್ನು ನಕ್ಷತ್ರದಿಂದ ನೋಡಬೇಕಾಗ್ತದೆ. ಭರಣಿ, ರೋಹಿಣಿ, ಆರ್ದ್ರ, ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಹಸ್ತ, ಸ್ವಾತಿ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಶ್ರವಣ, ಶತಭಿಷ, ಪೂರ್ವ ಭಾದ್ರಪದ ಮತ್ತು ರೇವತಿ ನಕ್ಷತ್ರಕ್ಕೆ ನಾಳೆ ದಿವಸ ಉತ್ತಮ ತಾರಾಬಲ ಅದ. ಇನ್ನು ಅಷ್ಟಮದಲ್ಲಿ ಚಂದ್ರ ಇದ್ದಾಗ ನಮಗೆ ಯಶಸ್ಸು ಕೊಡುವುದಿಲ್ಲ, ಯಾವುದೇ ಕೆಲಸವನ್ನು ಮಾಡಿದರೆ ಯಶಸ್ಸು ಕೊಡುವುದಿಲ್ಲ. ನಾಳೆ ದಿವಸ ಮೀನರಾಶಿಯಲ್ಲಿ, ಅಂದರೆ ಮೀನರಾಶಿಗೆ ಅಷ್ಟಮ ಚಂದ್ರ, ಅಷ್ಟಮ ಸ್ಥಾನದಲ್ಲಿ ಚಂದ್ರ ಇರೋದ್ರಿಂದ ಯಾವುದೇ ಮಹತ್ವದ ಕಾರ್ಯವನ್ನು ಮೀನರಾಶಿಯ ಮೂರು ನಕ್ಷತ್ರಗಳಂತ ಹೇಳ್ತೇವೆ. ನಕ್ಷತ್ರಗಳನ್ನ ಹೇಳ್ತೀನಿ. ಪೂರ್ವಾಭಾದ್ರಪದ ಕೊನೆಯ ಪಾದ, ಉತ್ತರ ಭಾದ್ರಪದ 4 ಪಾದ ಮತ್ತು ರೇವತಿ ನಕ್ಷತ್ರದ 4 ಪಾದಗಳು. ಪಾದಗಳು ಅಂದರೆ ಚರಣ ಅಂತ ಹೇಳ್ತೇವೆ ನಾವು. ಒಂದನೇ ಚರಣ, ಎರಡನೇ ಚರಣ, ಈ ರೀತಿಯಾಗಿ ಈ ಮೀನರಾಶಿಯವರಿಗೆ ಚಂದ್ರಾಷ್ಟಮ ಇರೋದ್ರಿಂದ ಒಳ್ಳೆಯದು, ಮಹತ್ವದ ಕೆಲಸಗಳನ್ನ ನಾಳೆ ದಿವಸ ಕೈಗೊಳ್ಳಬೇಡ್ರಿ. ಇನ್ನು ನಾಳೆ ವಿಶೇಷವಾಗಿ ಮುತ್ತೈದೆಯರು ಮಾಡುವಂಥ ದಾನ ಅಂತ ಹೇಳ್ತೇವೆ. ಮುತ್ತೈದೆಯರು ಮುತ್ತೈದೆತನ ಭಾಗ್ಯಕ್ಕಾಗಿ ಬೇಡಿಕೊಂಡು ನಾಳೆ ದಿವಸ ಕನ್ನಡಿಯನ್ನು ದಾನ ಮಾಡಬೇಕು. ಕನ್ನಡಿ ಮುಖ ನೋಡ್ಕೋತೇವಲ್ಲ, ಕನ್ನಡಿ, ಗೋರಂಟಿಯನ್ನು, ಗೋರಂಟಿ ಅಂದರೆ ಮೆಹಂದಿ ಅಂತ ಹೇಳ್ತೀವಿ. ಮೆಹಂದಿಯನ್ನು ದಾನ ಮಾಡೋದ್ರಿಂದ ವಿಶೇಷವಾಗಿ ಮುತ್ತೈದೆತನ ಭಾಗ್ಯ ಹೆಚ್ಚಾಗ್ತದೆ ಅಂಥೇಳಿ ಒಂದು ಮುತ್ತೈದೆಯನ್ನು ಕರೆದು ಕನ್ನಡಿ ಜೊತೆಗೆ ಯಾರು ಹಚ್ಕೊಳ್ತಾರೆ, ಮೆಹಂದಿಯನ್ನು ಉಪಯೋಗಿಸ್ತಾರೆ ಅಂಥವ್ರಿಗೆ ಕೊಡಬೇಕು. ಯಾರು ದೇವರ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾರೆ ಅಂಥವ್ರಿಗೆ ಕೊಟ್ಟರೆ ಭಾಳಷ್ಟು ಒಳ್ಳೆಯದು ಅಂಥೇಳಿ ಈ ರೀತಿಯಾಗಿ ನಾಳೆ ದಿವಸ ವಿಶೇಷ ಮುತ್ತೈದೆತನ ಭಾಗ್ಯಕ್ಕಾಗಿ ದಾನ ಕೂಡ ಹೇಳ್ಕೊಟ್ಟೇನಿ. ಇನ್ನು ವಿಶೇಷವಾದ ಮಂಡಲಾದ ತೃತೀಯ, ನಾಳೆ ದಿವಸ ತೃತೀಯ ದಿನ ಆಚರಣೆ ಮಾಡುವಂಥ ದುರ್ಗಾ ಪೂಜೆಗೆ ವಿಶೇಷ ಮಂಡಲಾದ, ಅದ್ರ ಜೊತೆಗೆ ಒಂದು ಶ್ಲೋಕ ಆದ, ಕಥೆ ಅದ. ಚಂದ್ರಘಂಟ ಅನ್ನುವ ನಾಮದಿಂದ ದುರ್ಗೆ ಪೂಜೆಯನ್ನು ಸ್ವೀಕಾರ ಮಾಡ್ತಾಳೆ. ಆಕೆಯ ಅವತಾರದ ಕಥೆಯನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ ಅಂತ ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.